ಅಕ್ರಮ ಮರಳುಗಾರಿಕೆಗೆ ಸಂಬಂಧಿಸಿದಂತೆ ಕೊಪ್ಪಳ ಜಿಲ್ಲೆಯ ಕನಕಗಿರಿಯ ಪಿಐ ಎಂಡಿ ಫೈಜುಲ್ಲಾ ಹಾಗೂ ಗಂಗಾವತಿ ನಗರಸಭೆಯ ಸದಸ್ಯೆ ಪತಿ ಸೋಮನಾಥ್ ಎನ್ನುವವರು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಸದ್ಯ ವೈರಲ್ ಆಗಿದೆ.
ಸರ್ ಸರ್ ನಮಸ್ಕಾರ ಸರ್.
ಬಂದಾರ ನೋಡ್ರಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ಅದೇ ಡಿ ಎಸ್ ಪಿ ಸಾಹೇಬ್ರು ಎಸ್ ಪಿ ಸಾಹೇಬ್ರು ಎತ್ತಲಿಲ್ಲ ಸರ್. I G madam ಅವ್ರು ರಿಸೀವ್ ಮಾಡಿದ್ರು, ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್. ತಾವೊಂದು ಸ್ವಲ್ಪ ನೋಡ್ರಿ ಸರ್, ಅದು ಮೇಡಮ್ ಅವ್ರು ಎತ್ತಿ ಮಾತಾಡಿದ್ರು ಸರ್.
ಏ ಏನಪ್ಪ, ನಿಮ್ಗೆ ನನ್ನ ಪೊಲೀಸರು ಮಾತಾಡಿಲ್ಲ ನಿಮಗೆ?
ಹಾಂ ಹೇಳ್ರಿ ಸರ್. ಯಾರೂ ಮಾತಾಡಿಲ್ಲ ಸರ್, ಏನೋ ಬಿಜಿ ಅದಾರ ಅಂದ್ರು ಸರ್.
ಬಂದಾರ ನೋಡ್ರಿ ಅವರು.
ಇಲ್ಲ ಸರ್, ಅಲ್ಲಿ ರನ್ನಿಂಗ್ ಐತ್ರಿ ಸರ್.
ಅದು ಎ ಎಸ್ I ಬರೋವರೆಗೂ ಏನು ತಾಳ್ಮೆ ಬೇಡೇನ್ರಿ?
ನಾನು ನಮ್ಮ ಸರ್ ಆಲ್ರೆಡಿ ನೀವು ಮಾತಾಡೇ ಮಾಡಕತ್ತಾರಂತ ಸರ್, ನಿಮಗೆ ಗೊತ್ತಿಲ್ಲ ಅನ್ ಸರ್ ಅದು ವ್ಯವಹಾರ ನಡೆಯೋದು.
ಏ ಏನಪ್ಪ, ಯಾವನೊಂದು ಬೂಟ್ಲ ಒದ್ದು ಒದ್ದು ಒಳಗೆ ಹಾಕ್ತೀನಿ ನಾನು, ಅವೆಲ್ಲ ಕತೆ ಬೇಡ.
ಹಾಂ ಹೇಳ್ರಿ. ಏಯ್ ನಿನಗೆ ಬೂಟ್ ಒಳಗಾಗ್ತೀನಿ, ಬೋಸುಡಿಕೆ ಮಾಡೋದು ಅಲ್ಕಟ್ ಕೆಲಸ, ನೀನ್ ನನಗೆ ಬೂಟ್ ಒದ್ದೋದು ಒಳಗಾಗ್ತೀಯಾ? ಅಲ್ಲಿ ಲೂಟಿ ಮಾಡಕತ್ತಿ, ಅಲ್ಲಿ ಲೂಟಿ ಮಾಡಕತ್ತಿ ನೀನು.
ಏ ಲೋಫರ್, ನಿನಗಲ್ಲ. ಏಯ್ ನಿನಗಲ್ಲೋ, ಏಯ್ ನಿನಗಲ್ಲೋ, ಆ ನನ್ನ ಮಕ್ಳಿಗೆ ಒಳಗೆ ಹಾಕ್ತೀನಿ ಅಂತ ಹೇಳಿದ್ದು ನಾನು.
ಕನಿ ನಿನಗೆ ಗೊತ್ತಿಲ್ಲಾರ್ದಂಗೆ ಮಣ್ಣು ಹೊಡ್ಯಕತ್ತಾರನ? ಏಯ್ ಏಯ್ ನೀನ್ ಯಾರಿಗೆ ನನಗೆ ಬೂಟಿನ ಒದ್ದೊಳಗಾಗ್ತೀಯಾ ನೀನು?
ನಿನಗಲ್ಲೋ, ಏ ನಿನಗಲ್ಲೋ,
ನನಗೆ ಬೂಟಿನ ನನಗೆ ಬೂಟ್ಲಿಂದ ಒದ್ದೊಳಗಾಗ್ತೀಯಾ ನೀನು?
ಏ ಅವನಿಗೋ, ನಿನಗಲ್ಲ.
ನೀನ್ ಹೇಳ ಮಾತಾಡೋ ಸರಿಗೆ ಮಾತಾಡ್ಬೇಕು ಸರ್.
ಏ ಏನಪ್ಪ
ಭಾಳ ಗೌರವ ಕೊಡ್ತೀವಿ, ಇಲ್ಲಾಂದ್ರೆ ಮತ್ತೆ ನೇಪಾಳದಾಗ ಆಗೈತಲ್ಲ ಅದ್ರಂಗ್ ಮಾಡ್ತೀವಿ ನಾವು, ಗೊತ್ತಾಯ್ತಾ ನಿಮ್ಗೆ?
ನೋಡಪ್ಪ, ಅವನಿಗೆ ಒದಿತೀನಿ ಅಂತ ಹೇಳಿದ್ ನಿನಗೆ,
ಯಾರು ಗೌರವದಿಂದ ಮಾತಾಡೋದ್ ಕಲೀರಿ ಫಸ್ಟು. ಏ ಗೀ ಎಷ್ಟು ಗೌರವ ಕೊಟ್ಟು ಮಾತಾಡಕತ್ತೀವಿ ನಿನಗೆ.
ನಿನಗಲ್ಲಪ್ಪ. ಸ್ವಲ್ಪ ಸ್ವಲ್ಪ ಸರಿಯಾಗಿ ತಾಳ್ ತಾಳ್ಮೆಯಿಂದ ಕೇಳಪ್ಪ ನೀನು.
ನಿಮ್ ಅಲ್ಲ, ನಿಮ್ ಗಮನಕ್ಕೈತಿ. ನೀವ್ ಅದ್ರಾಗ ಅಲ್ಲಿ ಕೇಳ್ರಿ, ನೀವ್ ಅದ್ರಾಗ ಏನಾದ್ರಿ ಎಲ್ಲ ಅಪ್ಡೇಟ್. ನಾನು ನಾಳೆ ಮೇಡಮ್ ಅವ್ರ ತಗ ಕುಂತ್ಕೊಂಡ್ ಮಾತಾಡ್ತೀನಿ. ಅದು ನಾನು ಇವಾಗೇನು ಮಾತಾಡಲ್ಲ.
ಆಯ್ತು ಆಯ್ತಪ್ಪ, ಆಯ್ತು ಆಯ್ತು.
ನೀವು ನನಗೆ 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 ಬೂಟ್ಗಲ್ಲಿಂದ ಒದ್ದೊಳಗಾಗ್ತೀರಾ ನೀವು?
ಏ ನಿನಗಲ್ಲೋ, ನಿನಗೆ ಹೇಳಿದ್ ನಾನು.
ಹಾ ಅಲ್ಲ, ಏ ಗೀ ಅಂತ ಗೌರವ ನೋಡ್ರಿ ಸರ್, ನಾನು ಭಾಳ ಗೌರವದಿಂದ ಮಾತಾಡ್ತೀನಿ, ಗೌರವ ಕೊಟ್ಟು ಮಾತಾಡ್ರಿ.
ಹೌದಲ್ಲಪ್ಪ, ಸ್ವಲ್ಪ ನಾನು ಹೇಳೋದ್ ಕೇಳು.
ಹಾ
ನಾನು ಹೇಳ್ತಿರೋದೇನು, ಆ ನನಗೆ ಆ ನನ್ನ ಮಕ್ಳಿಗೆ ಒದ್ದು ಒಳಗೆ ಹಾಕ್ತೀನಿ ಅಂತ ಹೇಳಿದ್ ನಾನು.
ಹಾ
ನೀವು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ.
ಅಲ್ಲ ಸರ್, ನಾವೇನು ಇರ್ಲಿ ಇರ್ಲಿ ಲೋಕಲ್ ಡಿಪಾರ್ಟ್ಮೆಂಟ್ ತಮ್ಮ ಗಮನಕ್ಕಿದ್ದು ಮುಂದಿನ ಮುಂದುವರಿಯಮ್ಮಂತ ನಾವು ಗಮನಕ್ಕೆ ತಂದ್ರೆ ನೀವು ಉಲ್ಟಾ ಮತ್ತೆ ಅಂದ್ರೆ ಇದೇ ರೀತಿ ನೀವು ಡಿಪಾರ್ಟ್ಮೆಂಟ್ ಹಿಂಗೆ ಮಾಡ್ಕೊಂಡು ಹೋಗ್ರಿ ಸರ್, ಮುಂದೊಂದಿನ ಸಾರ್ವಜನಿಕರು ತಕ್ಕ ಪಾಠ ಕಲಿಸ್ತಾರ ಸರ್.
ಏ ಏ ನೋಡ್ರಿ, ಸ್ವಲ್ಪ ತಾಳ್ಮೆಯಿಂದ ಕೇಳ್ರಿ ನೀವು.
ಇನ್ಫಾರ್ಮೇಶನ್ ಕೊಡೋರಿಗೆ ನೀವು ಬೂಟ್ಲಿಂದ ಒದ್ದು ಒಳಗಾಗ್ತೀರ ಅಂದ್ರೆ
ಈಗ ಈಗ ನಾನು ಹೇಳೋದ್ ಕೇಳ್ತೀಯಾ ನೀನ್? ತಾಳ್ಮೆಯಿಂದ ಕೇಳ್ರಿ ನೀವು.
ಸರ್.
ನಾನು ಹೇಳಿದ್ದೇನು, ಆ ನನ್ನ ಮಕ್ಳಿಗೆ ಒದ್ದು ಒಳಗೆ ಹಾಕ್ತೀನಿ ಅಂತ ಹೇಳಿದ್ದು.
ಸರ್ ಆಯ್ತು ಸರ್, ರೆಕಾರ್ಡ್ ಇರ್ತೈತಲ್ಲ, ನಿಮ್ಮ ಮೊಬೈಲಾಗ ಇರುತ್ತಾ ನಮ್ಮ ಮೊಬೈಲಾಗ ಇರುತ್ತಲ್ಲ ಸರ್.
ಹಾ ಆಯ್ತು ಆಯ್ತು, ಕೇಳಿಸ್ಕೊಳ್ರಿ, ಸರಿಯಾಗಿ ಕೇಳಿಸ್ಕೊಳ್ರಿ.
ಹಾಂ ಆಯ್ತು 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 ಸರ್, ಅದು ನಾನು ಬೆಳಗ್ಗೆ ಬೆಳಗ್ಗೆ ಕೇಳ್ಕೊಂತೀನಿ ಸರ್. ಇವಾಗೂ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದೀನಿ ಸರ್, ತಮ್ಮ ಗಮನಕ್ಕಿರಲಿ.
ಆಯ್ತು ಆಯ್ತು, ಈಗ ಈಗ ಅಲ್ಲಿ ಬಂದಾರ ನೋಡ್ರಿ, ಅಲ್ಲಿ ನಮ್ಮ ಪೊಲೀಸರು ಬಂದಾರ ನೋಡ್ರಿ ಅಲ್ಲಿ.
ಆದರೆ ಅಲ್ಲ ಸರ್, ತಾವು ಮಾತಾಡ.